ಜನ್ಮ ದಿನಾಚರಣೆ ಇವತ್ತಿನ ದಿವಸ ಏನು ಚಾಚಾ ನೆಹರೂರವ್ರಿಗೆ ಚಿಕ್ಕ ಮಕ್ಕಳಂದ್ರೆ ಬಹಳ ಇಷ್ಟ. ಅವರ ಜಯಂತಿಯನ್ನ ಏನು ಮಕ್ಕಳ ಜಯಂತಿಯನ್ನಾಗಿ ಆಚರಣೆ ಮಾಡಬೇಕು ಅಂತಂದು ಹೇಳಿ ಅವರು ಕೋರ್ಕೊಂಡು, ನನ್ನ ಜಯಂತಿ ಬೇಡ, ಮಕ್ಕಳ ಜಯಂತಿ ಅಂತಂದು ಹೇಳಿ ಇವತ್ತು ಆಚರಣೆ ಮಾಡಬೇಕು ಅಂತಂದು ಹೇಳಿ ಅವರ ಕೋರಿಕೆ ಏನಾಗಿತ್ತು. ಅದರ ಪ್ರಕಾರ ಇವತ್ತು ಏನು ನೆಹರು ಜಯಂತಿಯ ಆರ್ಥಿಕವನ್ನ ಶುಭಾಶಯವನ್ನು ಕೋರುತ್ತಾ ಇವತ್ತು ಬ್ಯಾಡಗಿ ಇರ್ತಕ್ಕಂಥ ನೆಹರು ರವರ ಪುತ್ಥಳಿಗೆ ಸ್ವಚ್ಛಗೊಳಿಸಿ ಮತ್ತು ಭಾವಚಿತ್ರಕ್ಕೆ ನಮನ ಸಲ್ಲಿಸುವ ಮುಖಾಂತರ ಇವತ್ತು ನೆಹರೂರವರು ದೇಶಕ್ಕೆ ಏನು ಅತ್ಯುನ್ನತವಾದಂಥ ಕೊಡುಗೆ ನೀಡಿದ್ದಾರೆ. ಅವರ ತತ್ವ ಆದರ್ಶವನ್ನು ನಾವೆಲ್ಲ ಕೂಡ ಮೈಗೂಡಿಸ್ಕೊಂಡು ಮುಂದುವರೆ ನಡೆಯೋಣ, ಅವರ ಆದರ್ಶಗಳನ್ನು ಪಾಲನೆ ಮಾಡೋಣ ಅಂತಂದು ಹೇಳ್ತೀನಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಹಿರಿಯರಾದಂಥ ಪರಸಣ್ಣ ಉಜ್ನಿಕೊಪ್ಪ ಮತ್ತು ಶಿವಣ್ಣ ಗಡಾದ, ರಮೇಶಣ್ಣ, ಮುನ್ನಾಬಾಯಿ ಸೇರಿದಂತೆ ಇತರರು ಎಲ್ಲರೂ ಕೂಡ, ಸುರೇಶಣ್ಣ ಮತ್ತು ಇನ್ನೊಬ್ಬ ಹಿರಿಯ ಅಣ್ಣರು ಕೂಡ ಎಲ್ಲರೂ ಬಂದು ಇಲ್ಲಿ ಸ್ವಚ್ಛಗೊಳಿಸಿ ನಮಗೆ ಸಹಕರಿಸಿದ್ದಕ್ಕೆ ಅವರೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸ್ತೀನಿ. ಜೈ ಹಿಂದ್.